ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮೇ ಹದಿನೆಂಟು. ಕೇಂದ್ರದ ಮಾಜಿ ಸಚಿವರು, ಸಂಸದರಾಗಿದ್ದ ವಿ.ಶ್ರೀನಿವಾಸ್ ಪ್ರಸಾದ್ ರವರು ದಿಟ್ಟ, ನೇರ ಮತ್ತು ಅಧಿಕಾರಕ್ಕಾಗಿ ರಾಜಿಯಾಗದ ತತ್ವ ಸಿದ್ಧಾಂತಗಳ ತೀರ್ಮಾನಗಳಿಂದ ಅವರು ಮೇರು ವ್ಯಕ್ತಿತ್ವದ ರಾಜಕಾರಣಿಯಾಗಿದ್ದರೆಂದು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರಾದ ಎಸ್ ಜಯಪ್ರಕಾಶ್ ಗೌಡರವರು ಹಾಡಿ ಹೊಗಳಿದರು. ನಗರದ ದೊಡ್ಡ ಗಡಿಯಾರದ ಮುಂಭಾಗದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ವಿ.ಶ್ರೀನಿವಾಸ್ ಪ್ರಸಾದ್ ರವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಗೌರವಾಧ್ಯಕ್ಷರಾದ ಸಿಎನ್ ಮಂಜೇಗೌಡ, ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಗೌಡ, ಉಪಾಧ್ಯಕ್ಷರಾದ ಎಂಜೆ ಸುರೇಶ್ ಗೌಡ, ಮೆಲ್ಲಹಳ್ಳಿ ಮಹದೇವಸ್ವಾಮಿ, ಮೂಗೂರು ನಂಜುಂಡಸ್ವಾಮಿ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮರ್ಡಿಕೆರೆ ಗೋಪಾಲ್, ಕಾವೇರಿ ಕ್ರಿಯಾ ಸಮಿತಿಯ ಕಾರ್ಯದರ್ಶಿ ತೇಜೇಶ್ ಲೋಕೇಶ್ ಗೌಡ, ಸಮಾಜ ಸೇವಕರಾದ ಟಿ ಸುರೇಶ್ ಗೋಲ್ಡ್, ಸೋಮಶೇಖರ್, ಬೋಗಾದಿ ಸಿದ್ದೇಗೌಡ, ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ರವೀಶ್, ಡಿಪಿಕೆ ಶಿವಲಿಂಗಯ್ಯ, ಪ್ರಭುಶಂಕರ, ರಾಜಶೇಖರ್, ಹೊನ್ನೇಗೌಡ, ಹನುಮಂತಯ್ಯ, ಕೃಷ್ಣಪ್ಪ, ಹನುಮಂತೇಗೌಡ, ಮಂಜುಳಾ, ನೇಹ, ಪುಷ್ಪವತಿ, ವನಿತಾ, ಬಿಳಿಕೆರೆ ಸೌಭಾಗ್ಯ, ಆಟೋ ಮಹದೇವ್, ಅಶೋಕ್, ಭಾಗ್ಯಮ್ಮ, ಅಕ್ಬರ್, ವಿಷ್ಣು, ಪ್ರಭಾಕರ್, ಸುಬ್ಬೇಗೌಡ, ಮಹೇಶ್, ವಿಜಯೇಂದ್ರ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ನಮ್ಮ ನಾಡಿನ ನಿಷ್ಪಕ್ಷಪಾತ ರಾಜಕಾರಣಿ, ಜಾತಿ ರಹಿತ ರಾಜಕಾರಣಿ, ಪಕ್ಷವಿಲ್ಲದ ರಾಜಕಾರಣಿ, ಹಾಗೇನೆ ಅಂಬೇಡ್ಕರ್ ಅವರ ಅಭಿಮಾನಿಯಾಗಿ ಅವರ ಒಂದು ತತ್ವ ಸಿದ್ಧಾಂತ, ಹಾಗೇನೆ ನಮ್ಮ ಇವತ್ತಿನ ಜನತೆಯ ಯುವಕರಿಗೋಸ್ಕರವಾಗಿ, ಬಡ ಜನತೆಗೋಸ್ಕರವಾಗಿ ತುಂಬಾ ಶ್ರಮಪಟ್ಟು ರಾಜಕಾರಣದಲ್ಲಿ ಹಲವು ಬಾರಿ ಮೇಲೆ ಕೆಳಗಡೆ ಏಳು ಬೀಳುಗಳನ್ನು ಕಂಡು ಇವತ್ತು ನಮ್ಮೆಲ್ಲರ ಕಣ್ಣಿಂದ ಮರೆಯಾಗಿ ಹೋಗಿದ್ದಾರೆ. ಆದರೆ ಹೃದಯದಲ್ಲಿ ವಾಸಿಸಿದ್ದಾರೆ. ಇವತ್ತು ನಾವು ಶ್ರೀನಿವಾಸ ಪ್ರಸಾದ್ ಸಾಹೇಬ್ರ ಬಗ್ಗೆ ಮಾತಾಡಲಿಕ್ಕೆ ನಾನು ಬಹಳ ಚಿಕ್ಕವ. ಇವತ್ತು ಈ ನಮ್ಮ ಕಾವೇರಿ ಕ್ರಿಯಾ ಸಮಿತಿ ವತಿಯಲ್ಲಿ ಈ ಕಾರ್ಯಕ್ರಮ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಅವರು, ಮೂಗೂರು ನಂಜುಂಡಸ್ವಾಮಿರವರು, ನಮ್ಮ ಮಹಾದೇವರವರು, ಮತ್ತೆ ನಮ್ಮ ರಾಮೇಗೌಡರು, ಮರಟಿಕೆರೆ ಗೋಪಾಲ್ರವರು, ಸಾಕಷ್ಟು ಜನ ಇವತ್ತು ಕನ್ನಡಕ್ಕೋಸ್ಕರವಾಗಿ, KANNADA ನಾಡಿನ ಉಳಿವಿಗಾಗಿ, KANNADA ತಾಯಿಯ ಮಕ್ಕಳಾಗಿ ಕಾವೇರಿಯ ನೀರನ್ನು ಉಳಿಸ್ತಕ್ಕಂಥ ಏಕೈಕ ದೃಷ್ಟಿಯಿಂದ ಇವತ್ತು ಕಾವೇರಿ ಕ್ರಿಯಾ ಸಮಿತಿಯನ್ನು ಮಾಡಿಕೊಂಡು ಹೋರಾಟ ಮಾಡತಕ್ಕಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಕೂಡ ಇದಕ್ಕೆ ಅಧ್ಯಕ್ಷರಾಗಿದ್ರು.
ಇದಕ್ಕೆ ಈ ಕಾವೇರಿ ಕ್ರಿಯಾ ಸಮಿತಿನಲ್ಲಿ ಸಾಕಷ್ಟು ಜನ ರಾಜಕಾರಣಿಗಳು ಅಪಾರ ಸೇವೆಗಳನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಬಹಳ ಪ್ರಮುಖರಾಗಿದ್ದಾರೆ ಅಂತಕ್ಕಂಥ ಹೇಳ್ತಕ್ಕಂಥ ಮಾತುಗಳನ್ನ ಹೇಳ್ತೇನೆ. ಏಳು ವರ್ಷ ಏಳು ವರ್ಷಗಳ ಕಾಲ ಮತ್ತೆ ಸೆಂಟ್ರಲ್ ಮನಿಸ್ಟರ್ ಮಂತ್ರಿಯಾಗಿದ್ದಾಗಲೂ ಕೂಡ ಈ ಸಮಿತಿಯ ಅಧ್ಯಕ್ಷರಾಗಿದ್ರು ಅವರು. ಬಂಧುಗಳೇ, ನಾನು ಇವತ್ತು ಹೇಳೋದೇನೆಂದ್ರೆ, ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು, ನಾನು ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ಶ್ರೀರಾಂಪುರ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷನಾಗಿದ್ದಂತಹ ಸಮಯದಲ್ಲಿ ನಾನು ಆಶೀರ್ವಾದ ಪಡೀಲಿಕ್ಕೆ ಅಂತ ಅವ್ರ ಮನೆಗೆ ಹೋಗಿದ್ದೆ. ಹೋದಾಗ ಅವ್ರು ನನಗೆ ಭುಜ ತೊಟ್ಟಿ ಹೇಳಿದ್ರು, ನೀನು ಒಂದು ದಿನ ವಿಧಾನಸೌಧದ ಮೆಟ್ಲತ್ತೀಯ ಅಂತ ಹೇಳಿದ್ರು ನನಗೆ. ನಾನು ವಿಧಾನಸೌಧದ ಶಾಸಕನಾದ ಮೇಲೆ ಪ್ರಥಮವಾಗಿ ಹೋಗಿ ಅವರ ಆಶೀರ್ವಾದನ ಪಡೆದೆ ನಾನು. ಅವ್ರು ಯಾವಾಗಲೂ ಕೂಡ ಅಷ್ಟೇನೆ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದಾಗಲೂ, ತಾಲೂಕ್ ಪಂಚಾಯತಿ ಸದಸ್ಯನಾಗಿದ್ದಾಗಲೂ, ಎ ಪಿ ಎಂ ಸಿ ಅಧ್ಯಕ್ಷನಾಗಿದ್ದಾಗಲೂ ಕೂಡ ಯಾವುದೇ ಕಾರ್ಯಕ್ರಮ ಬಂದ್ರೆ ಮಂಜೇಗೌಡರು ಕರೀರಿ, ಮಂಜೇಗೌಡರು ಕರೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ನಿಜವಾಗ್ಲೂ ಅವರ ಸಾವಿನಿಂದಾಗಿ ನಮಗೆ, ನಮ್ಮ ರಾಜ್ಯಕ್ಕೆ ಅಪಾರವಾದಂತ ನೋವಾಗಿದೆ. ಅವರು ಯಾವಾಗಲೂ ಒಂದು ಸಮಾಜದ ಪರವಾಗಿ ಕೆಲಸ ಮಾಡಲಿಲ್ಲ. ಅವರು ಅವರು ಒಂದು ಪರ ಒಂದು ಸಮಾಜದ ಪರವಾಗಿ ಕೆಲಸ ಮಾಡಿದ್ರೆ ಅವರ ನಾಯಕರಾಗಿ ಕಾಯ್ತಿರ್ಲಿಲ್ಲ ಅವರು. ಇವರೊಂದು ನೀತಿ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂತ್ರಿಯಾಗಿದ್ದಂಥ ಸಮಯದಲ್ಲಿ ಯಾರಾದ್ರೂ ಅವ್ರನ್ನ ನೋಡ್ಲಿಕ್ಕೆ ಅಂತ ಬಂದ್ರೆ ಊಟದ ಟೈಮ್ ಆಗಿದ್ರೆ ಮನೆಗೆ ಬನ್ನಿ ಅಂತ ಹೇಳ್ತಿದ್ರಂತೆ. ಡೈನಿಂಗ್ ಟೈಮಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಊಟ ಮಾಡ್ತಾ ಏನಾಗ್ಬೇಕು ಹೇಳಿ ಅಂತ ಕೇಳ್ತಿದ್ರಂತೆ. ಯಾಕೆಂದ್ರೆ ಸಮಯಕ್ಕೆ ಅಷ್ಟು ಪ್ರಾಮುಖ್ಯತೆನ ಕೊಡ್ತಿದ್ರು. ಅದೇ ರೀತಿಯಲ್ಲಿ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಯಾವಾಗ್ಲೂ ಕೂಡ ಯಾರೇ ಹೋದ್ರು ಕೂಡ ಅವರು ಎಷ್ಟೇ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಏರುಪೇರು ಆಗಿದ್ರು ಕೂಡ ಯಾವುದನ್ನೂ ಲೆಕ್ಕಿಸದೆ ಬರತಕ್ಕಂಥ ಜನಗಳ ಕೆಲಸ ಕಷ್ಟಗಳನ್ನ ಕೇಳಿ ಅವರ ಕಷ್ಟಗಳನ್ನ ಕಾರ್ಪೊರೇಟ್ಗಳನ್ನ ನೀಗಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು. ಯಾವುದೇ ಒಬ್ಬ ವಿದ್ಯಾರ್ಥಿ ಹೋದ್ರೆ ಯಾರಿಗಾದ್ರೂ ಏನಾದ್ರೂ ಹೇಳ್ಬೇಕು, ಒಂದು ರೆಕಮೆಂಡೇಶನ್ ಮಾಡ್ಬೇಕು ಅಂದ್ರೆ ಅಲ್ಲೇ ಫೋನ್ ತಗೊಂಡು ಅವನಿಗೆ ಸಹಾಯ ಮಾಡಿ ಅಂತ ಹೇಳ್ತಿದ್ರು. ಅವರ ಒಂದು ಕಲ್ಪನೆ ಏನಪ್ಪಾ ಅಂದ್ರೆ, ಈ ಭವ್ಯ ಭಾರತ ದೇಶದಲ್ಲಿ ಎಜುಕೇಶನ್ಗೆ ಉತ್ತಮವಾದಂತ ಒಂದು ಅವಕಾಶಗಳನ್ನ ಕೊಡಬೇಕು, ವಿದ್ಯಾರ್ಥಿಗಳನ್ನ ಬೆಳೆಸಿದ್ರೆ ಈ ದೇಶ ಉದ್ಧಾರ ಆಗತಕ್ಕಂಥ ಒಂದು ವಿಚಾರವನ್ನು ಅವರು ಮನದಟ್ಟು ಮಾಡ್ಕೊಂಡಿದ್ರು. ಅಂತ ಒಬ್ರು ಗಣ್ಯ ವ್ಯಕ್ತಿಗಳ ಶ್ರದ್ಧಾಂಜಲಿ ಕಾರ್ಯಕ್ರಮ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಎಲ್ಲ ಭಾಗವಹಿಸಿದ್ದೀವಿ, ತಾವೆಲ್ಲರೂ ಬಂದಿದ್ದೀವಿ. ಅವರ ಒಂದು ಫೋಟೋ ನೋಡಿ ಒಂದು ಹೂಗಳನ್ನ ಹಾಕಿ ನಮ್ಮ ಜೀವನವನ್ನ ಸಾರ್ಥಕಪಡಿಸಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲರಿಗೂ ಶುಭವನ್ನು ಕೋರ್ತೇನೆ. ಇಂಥ ಒಬ್ಬ ವ್ಯಕ್ತಿ ಮತ್ತೆ ಹುಟ್ಟಿ ಬರಲಿ ಅಂತಕ್ಕಂಥ ಒಂದು ಭಾವನೆಯಿಂದ ತಾಯಿ ಚಾಮುಂಡೇಶ್ವರಿನಲ್ಲಿ ಬೇಡ್ತೇನೆ ನಾನು.
ಈ ರಾಜ್ಯದ ಮುತ್ಸದಿ ನಾಯಕರು, ಇಡೀ ಸಮಾಜಕ್ಕೆ ಮಾರ್ಗದರ್ಶನವನ್ನು ಹಾಕಿಕೊಟ್ಟಂತಹ ದಿಟ್ಟ ನೇರ ನುಡಿಯುವಂತಹ ಮಾನ್ಯ ಶ್ರೀ ಕೇಂದ್ರ ಸಚಿವರು ಹಾಗೂ ರಾಜ್ಯದಲ್ಲೂ ಕೂಡ ಸಚಿವರಾಗಿದ್ದಂತಹ, ಅನೇಕ ಬಾರಿ ಸಂಸತ್ ಸದಸ್ಯರಾದಂತಹ ಮತ್ತು ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ಶ್ರೀನಿವಾಸ್ ಪ್ರಸಾದ್ ರವರ ಒಂದು ಸ್ಮರಣೆ ಮತ್ತು ನುಡಿ ನಮನ ಮತ್ತು ಶ್ರದ್ಧಾಂಜಲಿ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅದರಲ್ಲೂ ಕಾವೇರಿ ಕ್ರಿಯಾ ಸಮಿತಿದು ನಮ್ಮ ಬಾ ದೊಡ್ಡ ಕರ್ತವ್ಯ ಅಂತ ಭಾವಿಸಿ ನಾವು ಇವತ್ತು ಶ್ರೀನಿವಾಸ್ ಪ್ರಸಾದ್ ರವರಿಗೆ ಶ್ರದ್ಧಾಂಜಲಿನ ಅರ್ಪಿಸ್ತಾ ಇದ್ದೀವಿ. ನಾವು ಅವರಿಗೆ ಅವರ ಆತ್ಮ ಏನು ಚಿರಶಾಂತಿಯಿಂದ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಬಂಧುಗಳು, ಎಲ್ಲ ಹೋರಾಟಗಾರರು ಮತ್ತು ಅದೇ ರೀತಿ ಅವರ ಮನೆಯ ಎಲ್ಲ ಕುಟುಂಬಸ್ಥರಿಗೂ ಕೂಡ ಆ ದುಃಖ ಭರಿಸುವಂತ ಶಕ್ತಿಯನ್ನ ನೀಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತು ಶ್ರೀನಿವಾಸ್ ಪ್ರಸಾದ್ ರವರ ಒಂದು ಏನು ತತ್ವ ಸಿದ್ಧಾಂತದಲ್ಲಿ ಅವ್ರು ಯಾವ ಕಾಲದಲ್ಲೂ ಕೂಡ ರಾಜಿಯಾಗಿಲ್ಲ. ನಾನು ಚಿಕ್ಕ ಹುಡುಗ ಆದಾಗಿಲ್ಲೂ ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಎಲ್ಲಾ ಸಂದರ್ಭದಲ್ಲೂ ಸಮಾಜದಲ್ಲಿ ಮತ್ತು ರಾಜ್ಯದಲ್ಲಿ ದೊಡ್ಡ ದೊಡ್ಡ ಜ್ವಲಂತ ಸಮಸ್ಯೆಗಳು, ದೊಡ್ಡ ದೊಡ್ಡ ಘಟನೆಗಳು ನಡೀತು. ಆ ಘಟನೆಯಲ್ಲೂ ಕೂಡ ಆ ಸಮಸ್ಯೆನ ಬಗೆಹರಿಸಲಿಕ್ಕೆ ಬಹಳ ಶ್ರಮ ವಹಿಸಿದ್ದಾರೆ ಶ್ರೀನಿವಾಸ ಪ್ರಸಾದ್ ರವರು. ಈ ರೀತಿ ಬಿಟ್ಟರೆ ಸಮಾಜ ಮುಂದೆ ಏನಾಗತ್ತೆ, ಜಾತಿ ಜಾತಿ ಹತ್ಕೊಂಡು ಉರಿಯುವಂತ ಸಂದರ್ಭಗಳಲ್ಲೂ ಕೂಡ ನಾವು ಸುಮ್ಮನೆ ಇದ್ರೆ ಏನಾಗತ್ತೆ ಅಂತ ಹೇಳಿ ಸ್ವಾಮೀಜಿಗಳನ್ನೆಲ್ಲ ಒಗ್ಗೂಡಿಸಿ, ವೈಸ್ ಚಾನ್ಸಲರ್ಗಳನ್ನೆಲ್ಲ ಒಗ್ಗೂಡಿಸಿ, ಸಂಘ ಸಂಸ್ಥೆ ಒಗ್ಗೂಡಿಸಿ ಕೂತ್ಕೊಂಡು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಾವು ಬಗೆಹರಿಸಿದ್ವಿ. ಶ್ರೀನಿವಾಸ ಪ್ರಸಾದ್ ಬಗೆಹರಿಸಿದ್ದಾರೆ. ಅವ್ರ ಜೊತೆ ನಾನು ಕೂಡ ಅನೇಕ ವರ್ಷಗಳಿಂದ, ಇದು ಕೇವಲ ಒಂದು ನಿಮಿಷದಲ್ಲಿ ಶ್ರೀನಿವಾಸ ಪ್ರಸಾದ್ ಅವ್ರ ಬಗ್ಗೆ ಹೇಳಕ್ ಆಗೋದಿಲ್ಲ, ಮತ್ತೊಂದು ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ನಾವು ಗುಣಗಾನ ಮಾಡ್ತೀವಿ. ಅವರ ತತ್ವ ಸಿದ್ಧಾಂತ ಏನಿದೆ ಮತ್ತು ಆದರ್ಶ ಏನಿದೆ ಎಲ್ಲ ಯುವಕರು ಮತ್ತು ಯುವ ಜನಾಂಗ ಪಾಲನೆ ಮಾಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇವತ್ತು ಅವರಿಗೆ ಶ್ರದ್ಧಾಂಜಲಿಯನ್ನ ನಾವು ಅರ್ಪಿಸಿದೀವಿ. ಹಾಗಾಗಿ ನಮ್ಮ ಏನು ಗೌರವಾಧ್ಯಕ್ಷರಾದಂತಹ ಮಂಜೇಗೌಡರವರು, ಪ್ರಧಾನ ಸಂಚಾಲಕರಾದ ಮೂಗು ನಂಜುಂಡಸ್ವಾಮಿಯವರು, ಉಪಾಧ್ಯಕ್ಷರಾದಂತಹ ಸುರೇಶ್ ಗೌಡರು, ಮೆಲ್ಲಳ್ಳಿ ಮಾಧವಸ್ವಾಮಿಯವರು, ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಮಡ್ಡಿಕೆರೆ ಗೋಪಾಲ್ರವರು, ಅನೇಕ ರಾಮೇಗೌಡರು ದೊಡ್ಡ ಹೋರಾಟಗಾರರು ನಮ್ಮ ರಾಜ್ಯದಲ್ಲಿ. ಹಾಗಾಗಿ ಅನೇಕ ಎಲ್ಲರೂ ಇದ್ದಾರೆ ಕೂಡ ಇವತ್ತು ಸಂಘ ಸಂಸ್ಥೆಯವರು. ಇವತ್ತು ನಾವು ಶ್ರದ್ಧಾಂಜಲಿ ಅರ್ಪಿಸಿದ್ದೀವಿ. ಎಲ್ಲರೂ ಕೂಡ ನಾವು ಅವರ ಆದರ್ಶವನ್ನ ಪಾಲಿಸಿ ಸಮಾಜದಲ್ಲಿ ಏನಾದ್ರೂ ಸರಿ ಇಲ್ಲ ಅಂದಾಗ ನಾವು ವಿರೋಧ ವ್ಯಕ್ತಪಡಿಸಲೇಬೇಕಾಗ್ತದೆ. ಮೌನಂ ಸಮ್ಮತಿ ಲಕ್ಷಣವಾಗುತ್ತೆ. ಆ ರೀತಿ ಇದ್ದವರಲ್ಲ ಶ್ರೀನಿವಾಸ ಪ್ರಸಾದ್ ಅವರು. ನಾವು ಅವರ ಆದರ್ಶ ಏನಿದೆ ಅದನ್ನ ನಾವು ಮುಂದುವರಿಸ್ತೀವಿ. ನಾವೆಲ್ಲರೂ ಕೂಡ ಅವರ ಆದರ್ಶವನ್ನ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಅವ್ರನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.